ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada, ನಾನು ಭಾಸ್ಕರ್ ತೋಟಗೆರೆ. ಸೌಜನ್ಯ ಪ್ರಕರಣ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೇ ನೋಡಿ ನೀವು, ಸೋ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಜನರ ಮನಸ್ಸಿನಲ್ಲಾಗಿರ್ಬೋದು, ಎಲ್ಲೇ ಯಾವುದೇ ಪೇಜನ್ನು ಓಪನ್ ಮಾಡಿ ನೋಡಿ ಅಥವಾ ಯಾವುದೇ ವ್ಯಕ್ತಿಯನ್ನು ಕೇಳಿ ನೋಡಿ, ಸೌಜನ್ಯ ಸೌಜನ್ಯ ಸೌಜನ್ಯ. ಸೊ ಇದೀಗ ಸೌಜನ್ಯ ಹೆಸರು ಮತ್ತೆ ಮುನ್ನೆಲೆಗೆ ಬಂದಿರೋದು ಸಮೀರ್ ಎಂ ಡಿ ಮಾಡಿದಂಥ ಆ ಒಂದು ವಿಡಿಯೋ ಇದೀಗ ನಿಜಕ್ಕೂ ಪ್ರಶಂಸನೀಯ. ಯಾಕಂದರೆ ಸತ್ತು ಮಲಗಿದಂತಹ ಸೌಜನ್ಯ ಪ್ರಕರಣವನ್ನು ಮತ್ತೆ ಬಡಿದೆಬ್ಬಿಸಿದ್ದು ಸಮೀರ್ ಎಂ ಡಿ ಮಾಡಿದಂಥ ಆ ಒಂದು ವಿಡಿಯೋ. ನಿಜಕ್ಕೂ ಸಮೀರ್ ಎಂ ಡಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕಿಲ್ಲಿ. ಇವತ್ತಿಗೂ ಕೂಡ ಸಹೋದರಿ ಸೌಜನ್ಯಳ ಆತ್ಮ ಕೊರಗುತ್ತಲೇ ಇದೆ. ಆಕೆಗೆ ಆಕೆಯ ಸಾವಿಗೆ, ಅತ್ಯಾಚಾರಕ್ಕೆ ಇವತ್ತಿಗೂ ಕೂಡ ನ್ಯಾಯ ಸಿಗಲೇ ಇಲ್ಲ. ಹದಿಮೂರು ವರ್ಷ ಆಯಿತು. ಸೌಜನ್ಯ ಹೆಸರು ಹೇಳ್ಕೊಂಡು ಯಾರೆಲ್ಲ ಎಷ್ಟೆಲ್ಲ ತಮ್ಮ ಬೇಳೆಗಳನ್ನು ಬೇಯಿಸ್ಕೊಂಡ್ರು, ಆ ಆಕೆ ಹೆಸರು ಹೇಳಿ ಎಷ್ಟೆಲ್ಲ ವ್ಯೂಸ್ಗಳನ್ನ ಪಡ್ಕೊಂಡ್ರು. ಇನ್ನೊಂದು ಕಡೆ ಲೈಕ್ಸ್ಗೋಸ್ಕರ, ವ್ಯೂಸ್ಗೋಸ್ಕರ, ಕಮೆಂಟ್ಸ್ಗೋಸ್ಕರ ಒಂದು ಒಂದು ವರ್ಗ ಸೌಜನ್ಯ ಹೆಸರನ್ನ ಬಳಸ್ಕೊಂಡ್ರೆ ಮತ್ತೊಂದು ವರ್ಗ ಇದೆ ಕಣ್ರಿ. ಹದಿಮೂರು ವರ್ಷದಿಂದ ಸತತವಾಗಿ ಹೋರಾಟ ಮಾಡ್ತಾನೇ ಇದ್ದೀವಿ ಮಾಡ್ತಲೇ ಇದ್ದೀವಿ ಅಂತೇಳಿ ಸೌಜನ್ಯ ಹೆಸರನ್ನ ಪದೇ ಪದೇ ತೆಗೆದುಕೊಂಡು ಯಾರೆಲ್ಲ ಬೇಳೆ ಬೇಯಿಸ್ಕೊಂಡ್ರು, ಎಷ್ಟೆಲ್ಲ ಕಾಸು ಮಾಡಿಕೊಂಡ್ರು, ಅವರವರ ಆತ್ಮಸಾಕ್ಷಿಗೆ ಗೊತ್ತಿರುವಂಥದ್ದು. ನಿಜಕ್ಕೂ ಒಂದು ಕಡೆ ನೋಡಿದ್ರೆ ಪ್ರಭಾವಿ ವ್ಯಕ್ತಿಗಳು ಏನು ಸೌಜನ್ಯಗಳನ್ನು ಸಾಯಿಸಿ ಅವರು ನಿತ್ಯ ಸಾ ಬದುಕಿದ್ದು ಕೂಡ ಸಾಯ್ತಲೇ ಇರುವಂಥದ್ದು. ಮಗದೊಂದು ಕಡೆ ಸೌಜನ್ಯಳ ಹೆಸರನ್ನು ಬ ಬಳಸ್ಕೊಂಡು ಅವರ ಜೀವನವನ್ನು ಸಾಗಿಸ್ತಾ ಬರ್ತಾ ಇರುವಂಥದ್ದು. ಹದಿಮೂರು ವರ್ಷ ಆಯಿತು, ನಿಮ್ಮ ಯೋಗ್ಯತೆಗಳಿಗೆ ಒಂದೇ ಒಂದು ಸಣ್ಣ ಎವಿಡೆನ್ಸ್ ಕೊಡೋದಕ್ಕೂ ಸಾಧ್ಯವಾಗಲಿಲ್ಲ. ಯಾವೆಲ್ಲ ತನಿಖೆಗಳೆಲ್ಲ ಆಯಿತು, ಎಷ್ಟೆಲ್ಲ ಆಣೆ ಪ್ರಮಾಣಗಳೆಲ್ಲ ಆಯಿತು. ಆ ಮೂರು ಜನ ತ್ರಿಮೂರ್ತಿಗಳಿದಾರಲ್ಲ ಬಡ್ಡಿ ಮಕ್ಕಳು, ಸೊ ಅವರು ಬಂದು ಅಣ್ಣಪ್ಪ ಸ್ವಾಮಿ ಮುಂದೆ ಬಂದು ನಾವು ಮಾಡಿದ್ದಲ್ಲ ಇದು ಅಂತೇಳಿ ಅವರು ಕೂಡ ತಪ್ಪನ್ನು ಒಪ್ಕೊಂಡ್ರು, ನಾವು ಮಾಡಿದರೆ ಅಣ್ಣಪ್ಪ ಸ್ವಾಮಿ ಶಿಕ್ಷೆ ಕೊಡಲಿ ಅಂತೇಳಿ. ಇವತ್ತಿಗೂ ಆ ವಿಡಿಯೋ ಒಂದು ವೈರಲ್ ಆಗುತ್ತೆ. ಅವ್ರು ಮೂರು ಜನ ಏನು ಆಣೆ ಪ್ರಮಾಣ ಮಾಡ್ತಾ ಇದ್ದಾರೆ. ಸೌಜನ್ಯ ಅವರ ತಾಯಿ ಮುಗ್ದೆ, ಆಕೆಗೇನು ಗೊತ್ತಿಲ್ಲ. ಅಲ್ಲಿ ಆಣೆ ಪ್ರಮಾಣ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಆ ತಾಯಿ ಸೈಡಲ್ಲಿ ಹಿಂಗೆ ಹೋಗ್ತಾ ಇರ್ತಾರೆ. ಅದಕ್ಕೂ ಕೂಡ ಟ್ರೋಲ್ ಮಾಡೋ ಅಂಥ ಬಡ್ಡಿ ಮಕ್ಕಳಿದ್ದಾರೆ. ನೋಡಿ, ಇಲ್ಲಿ ಆಣೆ ಪ್ರಮಾಣ ಮಾಡ್ತಾಯಿದ್ರೆ ಈ ಎಮ್ಮ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ. ನಿಜಕ್ಕೂ ತಪ್ಪಿಸ್ಕೊಂಡು ಹೋಗುವಂಥ ಕೃತ್ಯ ಅವರೆಲ್ಲ ಮಾಡಿರುವಂಥದ್ದು. ಸೊ ಯಾರು ಮಾಡಿದ್ದಾರೆ ಅವರವರ ಆತ್ಮಗಳಿಗೆ ಗೊತ್ತು. ಜೊತೆಯಲ್ಲಿ ಇಲ್ಲಿ ನೇರವಾಗಿ ಒಂದು ಪ್ರಶ್ನೆ ಏನು ಕೇಳಬೇಕಂದ್ರೆ, ಮಹೇಶ್ ತಿಮರೋಡಿ ಆಗಿರ್ಬೋದು ಅಥವಾ ಅವರ ಹೋರಾ ಅವರ ಬೆಂಬಲಿಗರು ಹೋರಾಟಗಾರರಾಗಿರ್ಬೋದು, ಜೊತೆಯಲ್ಲಿ ಗಿರೀಶ್ ಮಟ್ಟಣ್ಣ ಅವರಾಗಿರ್ಬೋದು, ನಿಜಕ್ಕೂ ಇವರೆಲ್ಲರಿಗೂ ಕೂಡ ಪ್ರಶಂಸೆ ಪ್ರಶಂಸೆ ಮಾಡಲೇಬೇಕು. ಯಾಕಂದರೆ ಅಷ್ಟು ದೊಡ್ಡ ಸಾಮ್ರಾಜ್ಯ, ಅಷ್ಟು ದೊಡ್ಡ ಕೋಟೆಯನ್ನು ಕಟ್ಕೊಂಡಿರುವಂಥ ಊರುಗೌಡನ ವಿರುದ್ಧ, ಆ ಕುಟುಂಬದ ವಿರುದ್ಧ ಹೋರಾಟ ಮಾಡೋದಾಗಲಿ ಅಥವಾ ಸಣ್ಣ ವಾಯ್ಸ್ ರೈಸ್ ಮಾಡೋದಾಗಲಿ ಅದೆಲ್ಲದಕ್ಕೂ ಕೂಡ ಗುಂಡಿಗೆ ಬೇಕು, ಆ ಜೊತೆಯಲ್ಲಿ ಮೀಟ್ರು ಕೂಡ ಇರಬೇಕು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಸಣ್ಣ ಸಾಮ್ರಾಜ್ಯ ಅಲ್ಲ, ಸಣ್ಣ ಆಸಾಮಿ ಅಲ್ಲ ಆತ. ಇಲ್ಲಿರುವಂಥ ಒಬ್ಬ ಒಬ್ಬ ವ್ಯಕ್ತಿಯನ್ನು ಎದುರಿಸೋದಕ್ಕೆ ಎಷ್ಟೆಲ್ಲ ಹರಸಾಹಸ ಪಡಬೇಕಾಗುತ್ತೆ, ಎಷ್ಟೆಲ್ಲ ಧೈರ್ಯ ಮಾಡಬೇಕಾಗುತ್ತೆ. ಆದರೆ ಒಂದು ದೊಡ್ಡ ಸಾಮ್ರಾಜ್ಯ ಕಟ್ಕೊಂಡು ಮೆರಿತಾ ಇರುವಂಥ ಎಂಟುನೂರು ವರ್ಷಗಳ ಇತಿಹಾಸವುಳ್ಳಂಥ ಇಪ್ಪತ್ತೊಂದನೇ ತಲೆಮಾರಿನ ಈ ತಲೆಮಾರಿನ ಗೌಡನನ್ನು ಎದುರಿಸೋದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಆ ಗೌಡನ ಬಗ್ಗೆ ಮಾತನಾಡೋದಕ್ಕಿಂತಲೂ ಕೂಡ ಹೆಚ್ಚಾಗಿ ಏನು ಅಲ್ಲಿ ಸುತ್ತ ಇರ್ತಕ್ಕಂಥ ಒಂದಷ್ಟು ಪಟಾಲಂ ಇದಾರಲ್ಲ, ಸೊ ಅವ್ರು ಮಾಡಿದಂಥ ಕೃತ್ಯನ ಇದು ಗೊತ್ತಿಲ್ಲ. ಯಾವುದೊಂದು ಮಾತಾಡೋದಕ್ಕೂ ಯಾವುದೂ ಎವಿಡೆನ್ಸ್ ಇಲ್ಲ. ಈಗ ನಾನು ಮಾತನಾಡ್ತಾ ಇದ್ದೀನಿ, ಕೊಡಪ್ಪ ನಿನ್ನ ಹತ್ರ ಏನು ಎವಿಡೆನ್ಸ್ ಇದೆ ಗೌಡನ ಬಗ್ಗೆ ಮಾತಾಡೋದಕ್ಕೆ, ನಿನಗೆ ಏನು ಹಕ್ಕಿದೆ, ಎಲ್ಲಿದೆ ಕೊಡು ಎವಿಡೆನ್ಸು, ಸುಮ್ಮನೆ ನಾಲಿಗೆ ಇದೆ ಕ್ಯಾಮ್ರಾ ಮುಂದೆ ಇದೆ ಅಂತೇಳಿ ಹರಿದು ಬಿಡೋದಲ್ಲ, ಕೊಡು ಎವಿಡೆನ್ಸ್ ಅಂತೇಳಿ. ಇದನ್ನೇ ಇವಾಗ ಸಮೀರ್ ಎಮ್ ಡಿಗೂ ಕೂಡ ಹಾಕ್ಕೊಂಡು ಗುಮ್ತಾ ಇರೋವಂಥದ್ದು, ಎಲ್ಲಿ ನೀನು ಮಾತನಾಡಿದೆಲ್ಲ ಕೊಡು ಎವಿಡೆನ್ಸ್ ಅಂತೇಳಿ. ನಾನು ಕೇಳುವಂಥ ಪ್ರಶ್ನೆ, ನೀವು ಹೋರಾಟ ಮಾಡ್ತಾ ಇದ್ರಲ್ಲ ಮಹೇಶ್ ತಿಮರೋಡಿ ಅವರೇ, ಗಿರೀಶ್ ಮಟ್ಟಣ್ಣನವರೇ ಮತ್ತು ನಿಮ್ಮೆಲ್ಲ ಎಂಟೈರ್ ಏನು ನಿಮ್ಮ ಬೆಂಬಲಿಗರೇ, ಎಲ್ಲಿ ಎವಿಡೆನ್ಸ್ ಸ್ವಾಮಿ? ಒಂದೇ ಒಂದು ಎವಿಡೆನ್ಸ್. ಗಿರೀಶ್ ಮಟ್ಟಣ್ಣವರು ಮಾತೆತ್ತಿದ್ರೆ ನನ್ನ ಹತ್ರ ಎವಿಡೆನ್ಸ್ ಇದೆ, ನನ್ನ ಹತ್ರ ಎವಿಡೆನ್ಸ್ ಇದೆ. ಬಂದಿದ್ರಲ್ಲ ತನಿಖಾಧಿಕಾರಿಗಳು, ಕೊಡೋದಕ್ಕೆ ಏನು ಬಂದಿದ್ದು ನಿಮಗೆ? ಸುಮ್ಮನೆ ಕ್ಯಾಮ್ರಾ ಮುಂದೆ ಬರ್ತೀರಿ, ಯಾರೋ ನಮ್ಮಂಥವ್ರು ಇಂಟರ್ವ್ಯೂ ಮಾಡ್ತೀವಿ, ಸೊ ಆ ಸಂದರ್ಭದಲ್ಲಿ ನನ್ನ ಹತ್ರ ಎವಿಡೆನ್ಸ್ ಇದೆ ನಾನು ಕೊಡ್ತೀನಿ. ಎಲ್ಲಿ ಕೊಟ್ಟಿದ್ರಿ? ಹದಿಮೂರು ವರ್ಷದಿಂದ ನೀವು ಮಾಡಿ ದಬ್ಬಾಕಿತ್ತು ಏನು ಸ್ವಾಮಿ? ನಿಮ್ಮ ಹೋರಾಟಕ್ಕೆ ಏನು ಜಯ ಸಿಕ್ತು? ಸಣ್ಣ ಒಂದು ಎವಿಡೆನ್ಸ್ಗಳನ್ನ ಉಳಿಸ್ಕೊಳ್ಳೋದಕ್ಕೆ ಯೋಗ್ಯತೆ ಇಲ್ಲದೆ ಹೋಯ್ತಲ್ಲ. ಜಡ್ಜ್ ಸಾಹೇಬರು ಕೂಡ ಇದನ್ನೇ ಹೇಳ್ತಾರೆ, ತಮ್ಮ ಜಡ್ಜ್ಮೆಂಟಲ್ಲಿ ಕಾಪಿನಲ್ಲೂ ಕೂಡ ಇದನ್ನೇ ನಮೂದಿಸಿರುವಂಥದ್ದು. ಆ ವೈದ್ಯರು ಮಾಡಿದಂಥ ಅದೊಂದೇ ಒಂದು ಇದಿದೆಯಲ್ಲ, ಮಿಸ್ಟೇಕ್ ಇದೆಯಲ್ಲ, ಅದೊಂದು ಲೋಪ ಇದೆಯಲ್ಲ, ಡಿ ಎನ್ ಎನಲ್ಲೂ ಕೂಡ ಆ ಡಿ ಎನ್ ಎ ಇವನೇ ಅಂತೇಳಿ ಸಣ್ಣ ಸ್ವಾಬ್ ಟೆಸ್ಟ್ ಏನಾದರೂ ಆಗೊಮ್ಮೆ ಆ ಡಿ ಎನ್ ಎನಲ್ಲಿ ಪ್ರೂವ್ ಆಗೋಗ್ಬಿಟ್ಟಿದ್ರೆ ನಿಜಕ್ಕೂ ನೀರ ಅಪರಾಧಿಗಳು ಯಾರು ಅನ್ನೋದು ಪ್ರೂವ್ ಆಗೋಗ್ತಾಯಿತ್ತು. ಬಟ್ ಹನ್ನೊಂದು ವರ್ಷಗಳ ಕಾಲ, ಸುಮಾರು ಆರೇಳು ವರ್ಷಗಳ ಕಾಲ ಹಾಕ್ಕೊಂಡು ಆ ಸಂತೋಷ್ ರಾವ್ ಅನ್ನುವಂಥ ಅರೆ ವಚನನ ಹಾಕೊಂಡು ರುಬ್ಬಾಡಿದ್ರಿ. ಯಾರೆಲ್ಲ ಸೆಟ್ಲ್ಮೆಂಟ್ಗೆ ಒಳಗಾಗ್ಬಿಟ್ಟಿದ್ರು ಹದಿಮೂರು ವರ್ಷದಲ್ಲಿ ಗೊತ್ತಿಲ್ಲ, ಆ ಅಣ್ಣಪ್ಪ ಸ್ವಾಮಿನೇ ನಿಮ್ಮನ್ನು ನೋಡ್ಕೊಳ್ಬೇಕಿತ್ತು. ಮತ್ತೊಂದು ಇಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು ಏನಂದರೆ, ಸೌಜನ್ಯ ಇವತ್ತು ಸತ್ತು ಮಲಗಿರ್ಬೋದು, ಆದರೆ ಆಕೆಯನ್ನು ಸಾಯಿಸಿ ಬದುಕಿದ್ದಾರಲ್ಲ ಅವರು ಪ್ರತಿ ದಿನವೂ ಕೂಡ ಸಾಯ್ತಲೇ ಬರ್ತಾ ಬರ್ತಾ ಇರುವಂಥದ್ದು. ಯಾವಾಗ ಸಿಗಾಕೊಳ್ಬಿಡ್ತೀವೋ, ಏನು ಎವಿಡೆನ್ಸ್ ಸಿಕ್ಬಿಡುತ್ತೋ ಅಂತೇಳಿ. ಅವ್ರಿಗೆ ಆ ದೇವರು ಅಣ್ಣಪ್ಪ ಕೊಟ್ಟಿರೋದೇ ಶಿಕ್ಷೆ ಅಂತ ಹೇಳಿದ್ರು ಕೂಡ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ಇಲ್ಲಿ ಒಟ್ಟಾರೆ ಭಾಳ ಕ್ಲಿಯರಾಗಿ ಏನು ಒಂದು ಅರ್ಥ ಆಗ್ತಾ ಇದೆ ಅಂದರೆ, ಈ ಹೋರಾಟಗಾರರಾಗಿರ್ಬೋದು ಅಥವಾ ನಾವು ಈ ರೀತಿ ವಾಯ್ಸ್ ರೈಸ್ ಮಾಡ್ತೀವಲ್ಲ, ನಮ್ಮ ಹತ್ರ ಯಾರ ಹತ್ರನೂ ಕೂಡ ಒಂದೇ ಒಂದು ಸಣ್ಣ ಎವಿಡೆನ್ಸ್ ಕೂಡ ಇಲ್ಲ. ಈತನೇ ಅತ್ಯಾಚಾರ ಮಾಡಿದ್ದು, ಈ ಈತನೇ ಈ ಕೊಲೆಯನ್ನು ಮಾಡಿದ್ದು, ಇಲ್ಲಿ ಈ ಒಂದು ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ನಡೀತಾ ಇರುವಂಥ ಎಲ್ಲ ಕ್ರೈಮ್ಗಳಿಗೂ ಕೂಡ ಇವರೇ ಕಾರಣರು ಅಂತ ಹೇಳೋದಕ್ಕೆ ಯಾವುದೋ ಒಂದೇ ಒಂದು ಸಣ್ಣ ಸಾಕ್ಷಿ ಕೂಡ ಇಲ್ಲ. ಸೊ ನಾವು ಕಾನೂನನ್ನು ಗೌರವಿಸ್ತೀವಿ, ಒಂದು ಕಡೆ ಕಾನೂನನ್ನು ಗೌರವಿಸ್ತೀವಿ ಗೌರವಿಸ್ತೀವಿ ಅಂತ ಹೇಳ್ತೀವಿ, ಮಗದೊಂದು ಕಡೆ ಈ ಏನು ಅದೇ ಕಾನೂನಿನ ಕಾನೂನಿಂದ ಬಂದಂಥ ಆ ತೀರ್ಪನ್ನು ನಾವು ಒಪ್ಕೊಳ್ಳೋದಕ್ಕೆ ತಯಾರಿನೇ ಇಲ್ಲ. ಸೊ ನಾನು ಹೇಳೋದೇನೆಂದರೆ, ಏನು ಎವಿಡೆನ್ಸ್ ಕೊಡೋದಕ್ಕೆ ಇಲ್ಲಿವರೆಗೂ ಸಾಧ್ಯನೇ ಆಗಲಿಲ್ಲ. ಈ ನಿಜಕ್ಕೂ ಕೂಡ ನಿಮ್ಮ ನಿಮ್ಮ ಬೇಳೆಗಳನ್ನು ಬೇಯಿಸ್ಕೊಂಡ್ರಿ. ಒಂದು ಕಡೆ ನಾನು ಆಗಲೇ ಹೇಳ್ದಾಗೆ ವ್ಯೂಸ್ಗಳು, ಕಮೆಂಟ್ಸ್ಗಳು, ಬದುಕನ್ನು ಕಟ್ಕೊಳ್ಳೋದಕ್ಕೆ ಸೌಜನ್ಯಗಳನ್ನು ಯಾರೆಲ್ಲ ಬಳಸ್ಕೊಂಡ್ಬಿಟ್ರಿ. ಅಷ್ಟೇ ಅಲ್ಲದೆ ಹೋರಾಟದ ಹೆಸರಲ್ಲಿ ಏನೆಲ್ಲ ನಿಮ್ಮ ಬೇಳೆಗಳನ್ನ ಬೇಯಿಸ್ಕೊಂಡ್ರಿ, ಎಲ್ರಿಗೂ ಕೂಡ ಅವರವರ ಆತ್ಮಗಳಿಗೆ ಗೊತ್ತಿರುವಂಥದ್ದು ಯಾರ ಆತ್ಮ ಏನು ಅನ್ನೋದು. ಸೊ ಈಗ ಕಡೆಯದಾಗಿ ಏನು ಅಲ್ಟಿಮೇಟ್ಲಿ ಏನು ಬೇಕಾಗಿತ್ತು, ಸೌಜನ್ಯಳ ಆ ಒಂದು ಸಾವಿಗೆ ನ್ಯಾಯ ಬೇಕಾಗಿತ್ತು. ಇವತ್ತಿಗೂ ಕೂಡ ಸೌಜನ್ಯಳ ಆತ್ಮ ಕೊರಗ್ತಲೇ ಇದೆ. ಅದು ಯಾವಾಗ ಸಿಗುತ್ತೋ ನ್ಯಾಯ ಗೊತ್ತಿಲ್ಲ, ಅಣ್ಣಪ್ಪ ಸ್ವಾಮಿಗೆ ಗೊತ್ತು. Thank you. ಇಂತಹದೇ ಮತ್ತಷ್ಟು ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12kannada. ಇದು ಸಮಸ್ತ ಕನ್ನಡಿಗರ ಧ್ವನಿ.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.